ಹಾಯ್ ವೀಕ್ಷಕರೇ, ನಮಸ್ತೆ. ಟ್ರಿಪ್ my channel ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ನಾನಿವತ್ತು ನಿಮಗೆ ಇನ್ನೊಂದು ದೇವಾಲಯದ ದರ್ಶನ ಮಾಡಿಸ್ತೀನಿ. ದೇವಸ್ಥಾನ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಮುಂದ್ಗಡೆ ಮುಖಮಂಟಪ ಇವೆಲ್ಲ ನೋಡಿದರೆ ಗೊತ್ತಾಗುತ್ತೆ ಯಾವ ದೇವಸ್ಥಾನ ಅಂತ. ಸ್ನೇಹಿತರೆ, ಇದು ಆನೆಗುಡ್ಡೆಯ ಸಮೀಪ ಇರುವ ಶ್ರೀ chandikeshwari ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕುಂಬಾಸಿ ಅಂತ ಕರೀತಾರೆ. ಕುಂಬಾಸಿ ಅಂದರೆ Aane gudde ದೇವಸ್ಥಾನ ಇರುವ ಪ್ಲೇಸಿಗೆ ಕುಂಬಾಸಿ ಅಂತ ಕರೀತಾರೆ. ಇದು ಸಹ ಅದೇ ಪ್ಲೇಸಲ್ಲಿ ಬರೋದ್ರಿಂದ ಕುಂಬಾಸಿ chandikeshwari temple ಅಂತಲೇ ಕರೀತಾರೆ. ಸ್ನೇಹಿತರೆ, ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದೆಷ್ಟು ದೇವಸ್ಥಾನಗಳಿವೆ, ಅದೆಷ್ಟು ಫೇಮಸ್ ಆದ ದೇವಾಲಯಗಳಿದೆ ಅಂತ ಹೇಳೋದೇ ಕಷ್ಟ. ಈ ಒಂಥರ ದಕ್ಷಿಣ ಕನ್ನಡ ಜಿಲ್ಲೆ ದೇವತೆಗಳಿಗೆ ಸ್ವರ್ಗ ಅಂತಲೇ ಹೇಳ್ಬೋದು. ಅಷ್ಟು ದೇವಾಲಯಗಳಿದ್ದಾವೆ. ಅದರಲ್ಲಿ ಇದು ಸಹ chandikeshwari ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸಹ ಒಂದು. ಸ್ನೇಹಿತರೆ, ಈ ದೇವಸ್ಥಾನ ತುಂಬ ಚೆನ್ನಾಗಿದೆ ಮತ್ತು ಅಷ್ಟೇ ನೀಟಾಗಿಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸಾಧಾರಣವಾಗಿ ಇದನ್ನು ನೋಡಿರೋರು ತುಂಬ ಕಡಿಮೆ. ಇದು ಪರಶುರಾಮ ಸ್ಥಾಪಿಸಿದ ದೇವಾಲಯ ಅಂತ ಕರೀತಾರೆ. ಇದು ಇತ್ತೀಚೆಗೆ ಅಂದರೆ ಒಂದು 4 ವರ್ಷದ ಹಿಂದೆ ರೀ ಇನಾಗ್ರೇಷನ್ ಆಗಿದೆ. ಆನಂತರ ನೋಡಲಿಕ್ಕೆ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ನಾವೀಗ ದೇವಸ್ಥಾನದ ಒಳಗಡೆ ಹೋಗಿ ದೇವಸ್ಥಾನ ಹೇಗಿದೆ, ಇದ್ರ ವಾಸ್ತುಶಿಲ್ಪ ಹೇಗಿದೆ, ಇಲ್ಲಿ ದೇವಸ್ಥಾನದ ಅಕ್ಕಪಕ್ಕ ಇನ್ಯಾವ ದೇವರಿದೆ, ಇಲ್ಲಿ ಎಷ್ಟು ಜನ ಬರ್ತಾರೆ, ಇಲ್ಲಿ ಬೆಳಿಗ್ಗೆ ಎಷ್ಟು ಗಂಟೆಗೆ ಪೂಜೆ, ಸಂಜೆ ಎಷ್ಟು ಗಂಟೆಗೆ ಮುಗಿಯುತ್ತೆ, ಎಲ್ಲದನ್ನು ನಿಮಗೆ ಡೀಟೇಲಾಗಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಸ್ನೇಹಿತರೆ, ನನ್ನ channel ನ ದಯವಿಟ್ಟು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಎಲ್ಲ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ, ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸ್ನೇಹಿತರೆ, ನಾನೀಗ ತೋರಿಸ್ತಿರೋದು ದೇವಸ್ಥಾನದ ಎದುರುಗಡೆ ಇರುವ ಪ್ರಾಂಗಣ. ಇಲ್ಲಿ ಏನಾದ್ರು ಫಂಕ್ಷನ್ನು ಇದೆಲ್ಲ ಆದರೆ ಇಲ್ಲೇ ಆಗುತ್ತೆ. ನೀವು ಎದುರುಗಡೆ ಶೃಂಗೇರಿ ಗುರುಗಳು, ದೊಡ್ಡ ಗುರುಗಳದ್ದು ಮತ್ತು ಸಣ್ಣ ಗುರುಗಳದ್ದು ಫೋಟೋನು ಹಾಕಿದ್ದಾರೆ. ಈಗೇನು ಪ್ರಾಂಗಣ ತೋರಿಸ್ತೆ, ಇಲ್ಲೇ ಊಟದ ವ್ಯವಸ್ಥೆನೂ ಇರುತ್ತೆ. ಆದರೆ ಎಲ್ಲ ದಿನವೂ ಊಟ ಇರಲ್ಲ, ಪ್ರತಿ ಶುಕ್ರವಾರ ಊಟದ ವ್ಯವಸ್ಥೆ ಇರುತ್ತೆ. ಬನ್ನಿ, ಹಾಗಾದರೆ ನಾವೀಗ ದೇವಸ್ಥಾನದ ಒಳಗೆ ಹೋಗ್ತಾ ನೋಡ್ತಾ ಹೋಗೋಣ. ಸ್ನೇಹಿತರೆ ನೋಡಿ, ಈಗ ನಾವು ದೇವಸ್ಥಾನದ ಎದುರುಗಡೆ ಅಂದರೆ ದೇವಸ್ಥಾನದ ಕರೆಕ್ಟ್ ಎದುರು ಭಾಗ ಒಂದು ಯಜ್ಞದ ಹಾಲು ಇದೆ, ಅಂದರೆ ಯಾಗ ಮಂಟಪ ಅಂತ ಕರೀತಾರೆ ಅದನ್ನು. ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹೋಮ ಹವನಗಳನ್ನೆಲ್ಲ ಇದರೊಳಗೆ ಮಾಡ್ತಾರೆ. ಯಾಗ ಮಂಟಪನೇ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ.
ಸ್ನೇಹಿತರೆ, ಇಲ್ಲೇ ಕಾಲು ತೊಳಿಲಿಕ್ಕೆ ನೀರಿನ ವ್ಯವಸ್ಥೆ ಇದೆ. ಕಾಲು ತೊಳ್ಕೊಂಡು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಅಕ್ಕಪಕ್ಕ ಎಲ್ಲ ಹೂವಿನ ಗಿಡಗಳನ್ನೆಲ್ಲ ಇಟ್ಟು ತುಂಬ ನೀಟಾಗಿ ಇಟ್ಟಿದ್ದಾರೆ. ನೋಡ್ಬೋದು ನೀವು, ಒಂದು ಸಣ್ಣ ಕಸ ಸಹ ದೇವಸ್ಥಾನದ ವರಾಂಡದಲ್ಲಿ ಎಲ್ಲೂ ಇಲ್ಲ. ಸ್ನೇಹಿತರೆ, ದೇವಸ್ಥಾನದ ಮುಂಭಾಗ ಇದು. ದೇವಸ್ಥಾನದ ಮುಂಭಾಗದಲ್ಲಿ ಎರಡು ಆನೆಗಳು ಆ ಕಡೆ ಈ ಕಡೆ ನಿಂತಿದೆ ನಮಗೆ ಸ್ವಾಗತ ಕೋರಲಿಕ್ಕೆ. ಇದು ದ್ರಾವಿಡ ವಾಸ್ತುಶಿಲ್ಪ ಶೈಲಿನಲ್ಲಿ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಒಳಗಡೆ ನೀವು ಮೇಲ್ಛಾವಣಿ ನೋಡ್ತಾ ಇದ್ದೀರಿ. ಅಲ್ಲೆಲ್ಲೂ ಅವರು ಸಿಮೆಂಟ್ ಅಥವಾ ಇಟ್ಟಿಗೆಗಳನ್ನ ಬಳಸಿ ಏನೂ ಕಟ್ಟಲಿಲ್ಲ, ಫುಲ್ಲು ಮರದಲ್ಲೇ ಕಟ್ಟಿದ್ದಾರೆ. ಒಳಗಡೆ ವಿಡಿಯೋ ಅಲ್ಲೋ ಇಲ್ಲದೆ ಇರೋದ್ರಿಂದ ನಾನು ನಿಮಗೆ ಅದನ್ನೆಲ್ಲ ತೋರಿಸ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ನಾನು ಇಲ್ಲಿಂದನೇ ನಿಮಗೆ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಹಿಂದಿನ ಕಾಲದಲ್ಲಿ ಹೊಯ್ಸಳರು, ದ್ರಾವಿಡರು ಎಲ್ಲ ಕಲ್ಲಿನಲ್ಲಿ ಏನು ಕೆತ್ತನೆ ಮಾಡ್ತಿದ್ರು ಅದನ್ನು ಮರದಲ್ಲಿ ಈಗ ಕೆತ್ತನೆ ಮಾಡಿ ಎಲ್ಲ ಒಂದಕ್ಕೊಂದು ಜಾಯಿಂಟ್ ಮಾಡಿ ಕೂರಿಸಿದ್ದಾರೆ. ಒಳಗಡೆ ಫುಲ್ಲು ಕೇರಳ ವಾಸ್ತುಶಿಲ್ಪ ಶೈಲಿನಲ್ಲಿದೆ. ಸ್ನೇಹಿತರೆ, ಒಳಗಡೆ ಮರದಲ್ಲಿ ಕೆತ್ತನೆ ಮಾಡಿದ ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ. ನೀವೇ ಹೋಗಿ ಅಲ್ಲಿ ಕಣ್ ತುಂಬ್ಕೊಂಡು ಬರಬೇಕು. ಅಷ್ಟು ನೀಟಾಗಿ ಕೆತ್ತನೆ ಮಾಡಿದ್ದಾರೆ, ಅಷ್ಟು ಕ್ಲೀನಾಗಿ ಎಲ್ಲ ಕೂರಿಸಿದ್ದಾರೆ. ಈ ಮರದಲ್ಲಿ ಇಷ್ಟು ಎತ್ತರ ಮಾಡಿದಾರಲ್ಲ ಅಂತ ಆಶ್ಚರ್ಯ ಆಗುತ್ತೆ. ಸ್ನೇಹಿತರೆ, ಈ ದೇವಸ್ಥಾನ ಇರುವ ಜಾಗನ ಒಬ್ಬರು ಉದ್ಯಮಿ ತಗೊಳ್ತಾರೆ, ಶೇರೆಗಾರರು ಉದ್ಯಮಿ. ನಂತರದ ದಿನಗಳಲ್ಲಿ ಅವರಿಗೆ ಕನಸಿನಲ್ಲಿ ದೇವಿಯು ಬಂದು, ಇದು ನನ್ನ ಜಾಗ, ಇಲ್ಲಿ ನನಗೊಂದು ದೇವಾಲಯ ಕಟ್ಟಬೇಕು ಅಂತ ಕನಸಿನಲ್ಲಿ ದೇವಿ ಬಂದು ಹೇಳ್ತಾಳೆ. ಆನಂತರ ಇವರು ನಿಜನೋ ಸುಳ್ಳೋ ಅಂತ ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟು ಕೇಳಿದಾಗಲೂ ಹೌದು, ಇಲ್ಲಿ ದೇವಾಲಯ ಕಟ್ಟಬೇಕು ಅಂತಲೇ ಬರುತ್ತೆ. ಆನಂತರ ಇಲ್ಲಿ ಭಾಳ ಹಿಂದೆ ಇದ್ದ ದೇವಾಲಯನ ಸುಮಾರು 50 ಕೋಟಿ ವೆಚ್ಚದಲ್ಲಿ ನವೀಕರಣ ಮಾಡ್ತಾರೆ. ನವೀಕರಣ ಮಾಡಿ ಏನು ತುಂಬ ಒಂದು ವರ್ಷ ಆಗಿಲ್ಲ ಸ್ನೇಹಿತರೆ, ಒಂದು 4ರಿಂದ 5 ವರ್ಷ ಆಗಿರ್ಬೋದು. ಆದರೆ ತುಂಬ ನೀಟಾಗಿ ಮಾಡಿದ್ದಾರೆ. ನವೀಕರಣದಲ್ಲಿ ಹಿಂದಿನ ವಾಸ್ತುಶಿಲ್ಪ ಶೈಲಿನೇ ಹಾಗೆ ಉಳಿಸ್ಕೊಂಡಿದ್ದಾರೆ. ಒಳಗಡೆ ಹೋಗ್ತಿದ್ದಾಗೆ ನಿಮಗೆ ಮುಖ್ಯವಾಗಿ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವರು ಕಾಣುತ್ತೆ. ಇಲ್ಲಿನ ದೇವಿಯ ದರ್ಶನ ಪಡೆದು ನಮ್ಮ ಸಕಲ ಕಷ್ಟಗಳನ್ನು ಸಂಕಷ್ಟಗಳನ್ನು ನಿವಾರಿಸ್ಕೊಳ್ಬೋದು. ದೇವಿಯ ಎಡಭಾಗದಲ್ಲಿ ನೀವು ಗಣಪತಿಯ ದೇವಸ್ಥಾನವನ್ನು ನೋಡ್ಬೋದು. ಹೊರಗಡೆ ಗೋಡೆ ಮತ್ತು ಮೇಲುಗಡೆ ಗೋಪುರದ ಮೇಲೆ ನೀವು ಸೃಷ್ಟಿಸಿರುವ ದೇವರು ಮತ್ತು ಆ ಕಲಾಕೃತಿಗಳನ್ನ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ನೀಟಾಗಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಸೂಕ್ತವಾದ ಬಣ್ಣನೂ ಸಹ ಹಚ್ಚಿ ಅಲಂಕಾರ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ನೀಟಾಗಿ ಇಟ್ಟಿದ್ದಾರೆ. ದೇವಸ್ಥಾನದ ಸುತ್ತ ಹಾಗೆ ನೋಡ್ತಾ ಹೋಗಿ ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಸುಂದರವಾಗಿದೆ ಅಂತ.
ಸ್ನೇಹಿತರೆ, ನೀವು ಆನೆಗುಡ್ಡೆಗೆ ಬಂದರೆ ಇಲ್ಲಿಗೊಂದು ಭೇಟಿ ಕೊಡದೆ ಹೋಗಬೇಡಿ, ತುಂಬ ಚೆನ್ನಾಗಿದೆ. ತುಂಬ ಭಕ್ತರು ಎಲ್ಲ ಬರ್ತಾ ಇರ್ತಾರೆ. ಇದು ಹಾಗೆ ಕುಂದಾಪುರ ಮತ್ತು ಉಡುಪಿಗೆ ಹೋಗುವ ಹೈವೇನ ಮಧ್ಯದಲ್ಲಿ ಬರುತ್ತೆ. ಅಂದರೆ ನೀವು ಕುಂಬಾಸಿ ಅಥವಾ ಆನೆಗುಡ್ಡೆ ಅಂತ ಹೇಳಿದರೆ ಬಸ್ನಲ್ಲಿ ಬರೋದಾದರೆ ಅಲ್ಲೇ ಇಳಿಸ್ತಾರೆ. ಮೇಯ್ನ್ ಹೈವೇ ರೋಡ್ ಪಕ್ಕನೇ ಬರುತ್ತೆ. ಹಾಗಾಗಿ ನಾವು ತುಂಬ ಏನು ಹುಡುಕಬೇಕಾಗಿದ್ದಿಲ್ಲ ಈ ದೇವಸ್ಥಾನನ. ದೇವಸ್ಥಾನದ ಹೊರಭಾಗದಲ್ಲಿ ನಾವು ಒಂದು ಸಲ ಪ್ರದಕ್ಷಿಣೆ ಬಂದ್ವಿ ನಾವೀಗ. ಈಗ ನೀವು ನೋಡ್ತಾ ಇರೋದು ದೇವಸ್ಥಾನದ ಎದುರುಗಡೆ ಅಶ್ವತ್ಥನ ಕಟ್ಟೆ, ನಾಗರ ಕಟ್ಟೆ ಇವೆಲ್ಲ ಇದೆ. ದೇವಸ್ಥಾನದ ಮುಂಭಾಗ ಆನೆಯನ್ನು ನಿಲ್ಲಿಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಗ್ರಾನೈಟ್ ಕಲ್ಲಲ್ಲಿ ಪಾಲಿಶ್ ಮಾಡಿ ನಿಲ್ಲಿಸಿದಾಗಿದೆ, ಅಷ್ಟು ನಯಸ್ಸಾಗಿದೆ. ದೇವಸ್ಥಾನದ ಎದುರುಗಡೆ ನಾನು ಹೇಳ್ದಾಗೆ ನೋಡಿ ನಾಗರಕಟ್ಟೆ, ಅಶ್ವತ್ಥನ ಮರ ಎಲ್ಲ ಇದೆ. ಇಲ್ಲಿ ನಾಗದೇವರ ಸನ್ನಿಧಿನೂ ಇದೆ. ಸ್ನೇಹಿತರೆ, ಅಲ್ಲಿ ದೇವಸ್ಥಾನದ ಎದುರುಗಡೆ ಪುಷ್ಕರಣಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ನೋಡಿ, ಇಲ್ಲಿ ಹಾಕಿದ್ದಾರೆ ಬೋರ್ಡು, ಶ್ರೀ ಕ್ಷೇತ್ರದ ಪುಷ್ಕರಣಿ ಅಂದರೆ ಈ ದೇವಸ್ಥಾನದ ಪುಷ್ಕರಣಿ ಅಂದರೆ ಕೊಳ. ದೇವಸ್ಥಾನದ ಪೂಜೆಗೆ ಉಪಯೋಗಿಸುವಂಥ ನೀರು ಇದು. ತುಂಬ ನೀಟಾಗಿದೆ. ಹೊಸದಾಗಿ ನವೀಕರಣ ಮಾಡಿದ್ರಿಂದ ತುಂಬ ಕ್ಲೀನಾಗಿ ಕಟ್ಟಿದ್ದಾರೆ. ಇದರಲ್ಲಿರುವ ನೀರು ಸಹ ಅಷ್ಟೇ ಶುದ್ಧವಾಗಿದೆ. ಸ್ನೇಹಿತರೆ, ನೀವು ಕುಟುಂಬ ಸಮೇತರಾಗಿ ಬಂದು ಶ್ರೀ ದೇವಿಯ ಅಂದರೆ chandikeshwari ದೇವಿಯ ದರ್ಶನ ಪಡ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ.